ನಮ್ಮ ಬಾವಿಯಾಗೆಲ್ಲ ಬಂದಿದ್ದು.
ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. ನೋಡಿ, ನಾನಿವತ್ತು ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕು ತಿಮ್ಮಣ್ಣನ ಪಾಳ್ಯದಲ್ಲಿದ್ದೀನಿ. ಏನು ಈ ವಿಡಿಯೋ ವಿಶೇಷ ಏನಪ್ಪ ಅಂತಂದರೆ, ನೋಡಿ, ಈ ಗ್ರಾಮದಲ್ಲಿರೋಂಥ ಈ ಬಾವಿ ಸುಮಾರು ಒಂದು 200-250 ವರ್ಷದ ಹಿಂದೆ ಆಗಿನ ಕಾಲದವರು ಪುರಾತನ ಕಾಲದಲ್ಲಿ ಮಾಡಿರೋಂಥದ್ದು. ಇದು ಸಿಹಿ ನೀರಿನ ಬಾವಿ ಅಂತೆ. ಇವತ್ತು ಆ ಬಾವಿಯ ಸ್ಥಿತಿ ನೋಡಿದ್ರೆ ತುಂಬ ಬೇಜಾರಾಗ್ತದೆ. ನೋಡಿ, ಇದು ಬಾವಿ ಎಷ್ಟು ದೊಡ್ಡ ಬಾವಿ, ತೋರಿಸ್ತೀನಿ ಈಗ ನಿಮಗೆ ಬಾವಿ. ನೋಡಿ, ಹಾಗೆ ಬಂದರೆ ಈ ಬಾವಿ ಅದೆಷ್ಟು ಗತಕಾಲದ ಒಂದು ಇತಿಹಾಸ ಹೊಂದಿದೆ ಅಂತ ನೋಡಿ, ಎಷ್ಟು ಆಳವಾಗಿ ಎಷ್ಟು ಸುಸಜ್ಜಿತವಾಗಿ ಕಟ್ಟವ್ರೆ ನೋಡಿ. ಇವತ್ತು ಬಾವಿಯ ಸ್ಥಿತಿ ಇದು. ನಮ್ಮ ಈಗಿನ ವೈಜ್ಞಾನಿಕ ಕಾಲಘಟ್ಟದಲ್ಲಿ ಎಲ್ಲ ತಂತ್ರಜ್ಞಾನ, ವಿಜ್ಞಾನ ಎಲ್ಲ ಮುಂದುವರೆದಿದ್ರು ಪೂರ್ವಜರು ಮಾಡಿರೋಂತಹ ಯಾವುದೇ ಒಂದು ವಿಚಾರನ ಉಳಿಸ್ಕೊಳ್ಳೋದ್ರಲ್ಲಿ ನಾವು ವಿಫಲರಾಗಿದ್ದೀವಿ. ನೋಡಿ, ಬಾವಿ ಸಿಹಿನೀರು ಬಾವಿ ಅಂತೆ. ಸಿಹಿನೀರು ಬಾವಿ ಕಮ್ಮಿ, ತುಮಕೂರು ಡಿಸ್ಟಿಕ್ನಲ್ಲಿ ಸಿಹಿನೀರು ಬಾವಿ ಸಿಗೋದು ಕಮ್ಮಿ. ನೋಡಿ, ಇದು ಸಿಹಿನೀರು ಬಾವಿ. ಅದೇ ನಾನು ಇಲ್ಲಿನ ಗ್ರಾಮಸ್ಥರಿಗೆ ರಿಕ್ವೆಸ್ಟ್ ಮಾಡಿದೆ, ಈ ಬಾವಿನ ಏನಾನ ಮಾಡಿ ಜೀರ್ಣೋದ್ಧಾರ ಮಾಡಿ, ನೀವು ಮಾಡಾಮೇಲೆ ಇನ್ನೊಂದು ಸರಿ ಬಂದು ಸಾರ್ವಜನಿಕರಿಗೆ ತಿಳಿಸೋ ಥರ ಒಂದು ವಿಡಿಯೋ ಮಾಡ್ತೀನಿ ಅಂತ. ಇದ್ರ ಬಗ್ಗೆ ಕಾಮೆಂಟ್ ಮಾಡಿ, ಈ ವಿಡಿಯೋನ ಶೇರ್ ಮಾಡಿ, ಬಾವಿಗಳನ್ನು ಉಳಿಸೋವಂಥ ಕೆಲಸ ಮಾಡೋಣ. ಮುಂದಿನ ಪೀಳಿಗೆಗೆ ಬಾವಿ ಅಂದರೆ ಏನು ಅಂತ ಗೊತ್ತಾಗದೆ ಹೋಗ್ಬಿಡುತ್ತೆ. ಇದು ನಿಮ್ಮ ಮಕ್ಕಳಿಗೆಲ್ಲ ತೋರಿಸಿ ಈ ವಿಡಿಯೋ, ಬಾವಿಗಳು ಅಂದರೆ ಹೀಗಿರುತ್ತೆ ಅಂತ.